Hi viewers, Karunada Kai Ruchi Creationsಗೆ ಸ್ವಾಗತ. ನಾನಿವತ್ತು Varamahalakshmi ತಾಯಿಗೆ ಈಸಿಯಾಗಿ ಹೇಗೆ ಸೀರೆ ಉಡಿಸ್ಬೋದು ಅನ್ನೋದನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೀರೆಯನ್ನು ಈ ರೀತಿಯಾಗಿ ಹರಡ್ಕೋಬೇಕಾಗುತ್ತೆ. ನಂತರ 2 ಇಂಚು ಅಗಲ ಒಳಪದರದಿಂದ ನಾವಿಲ್ಲಿ ನೆರಿಗೆಯನ್ನು ಮಾಡಬೇಕು. ಸಣ್ಣ ಸಣ್ಣದಾಗಿ ನೆರಿಗೆಗಳನ್ನ ಮಾಡ್ಕೊಳ್ಳಿ. ಎಷ್ಟು ಸಣ್ಣದಾಗಿ ನೀವಿಲ್ಲಿ ಪ್ಲೀಟ್ಸ್ ಮಾಡ್ಕೊಳ್ತೀರಾ ಅಷ್ಟು ಚೆನ್ನಾಗಿ ಅಲಂಕಾರ ಅನ್ನೋದು ಬರುತ್ತೆ.
ಹೊಸದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಕೊಡೋದಂತೂ ಮರಿಬೇಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಸಹ ವಿಡಿಯೋನ ಶೇರ್ ಮಾಡ್ಕೊಳ್ಳಿ.
ನೋಡಿ, ಈ ರೀತಿ ನೆರಿಗೆಗಳನ್ನ ಮಾಡಿಕೊಂಡು ಒಂದ್ಸಲಿ ನೆರಿಗೆಗಳ ಮೇಲೆ ಚೆನ್ನಾಗಿ ಕೈಯಿಂದ ನೀಟಾಗಿ ಪ್ರೆಸ್ ಮಾಡಿಕೊಂಡು ನೆರಿಗೆಗಳನ್ನೆಲ್ಲ ನೀಟಾಗಿ ಜೋಡಿಸ್ಬಿಟ್ಟು ಕ್ಲಿಪ್ಗಳನ್ನ ಸೇರಿಸ್ಕೊಳ್ಳಿ. ಎರಡೂ ಸೈಡು ನಾವು ಇದೇ ರೀತಿ ನೆರಿಗೆಗಳನ್ನ ಜೋಡಿಸ್ಬಿಟ್ಟು ಕ್ಲಿಪ್ಗಳನ್ನ ಸೇರಿಸ್ಕೋಬೇಕಾಗತ್ತೆ. ಹಾಗೆ ಮಧ್ಯಭಾಗದಲ್ಲೂ ಸಹ ನೆರಿಗೆಗಳನ್ನ ನಾವು ಸರಿ ಮಾಡಿಕೊಂಡು ಅಲ್ಲೂ ಸಹ ಕ್ಲಿಪ್ಪನ್ನು ಸೇರಿಸ್ಕೋಬೇಕು. ನಾನಿಲ್ಲಿ ಅರ್ಧ ಭಾಗ ಸೀರೆಯನ್ನು ನೆರಿಗೆ ಮಾಡ್ಕೊಂಡಿದ್ದೀನಿ. ಕೆಲವು ಸೀರೆಯಲ್ಲಿ ನೆರಿಗೆ ಅನ್ನೋದು ಚೆನ್ನಾಗಿ ಬರುತ್ತೆ, ಹಾಗೆ ಉದ್ದನೂ ಸಹ ಚೆನ್ನಾಗಿ ಇರುತ್ತೆ. ಇನ್ನು ಕೆಲವು ಸೀರೆಗಳು ಅಂದರೆ ಕಡಿಮೆ ರೇಟಿನ ಸೀರೆಗಳು ಸ್ವಲ್ಪ ಲೆಂತ್ ಅನ್ನೋದು ಕಡಿಮೆ ಇರುತ್ತೆ. ಸೊ ಅದ್ರ ಮೇಲೆ ನೀವು ನೆರಿಗೆಗಳನ್ನ ನೋಡಿಕೊಂಡು ಮಾಡ್ಕೊಳ್ಳಿ. ನೆರಿಗೆಗಳನ್ನ ಈ ರೀತಿ ಮಾಡ್ಕೊಂಡ ನಂತರ ಮಧ್ಯಭಾಗಕ್ಕೆ ನಾನಿಲ್ಲಿ ಫೋಲ್ಡ್ ಮಾಡಿಕೊಂಡು ಸೆರಗನ್ನು ಸಹ ನಾನಿಲ್ಲಿ ಪ್ಲೀಟ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾವು ನಾರ್ಮಲ್ ಆಗಿ ಸೀರೆ ಉಟ್ಕೊಂಡಾಗ ಹೇಗೆ ಪ್ಲೀಟ್ಸ್ ಮಾಡ್ಕೊಳ್ತೀವಿ ಅದೇ ರೀತಿಯಲ್ಲಿ ನಾನಿಲ್ಲಿ ಪ್ಲೀಟ್ಸ್ ಮಾಡ್ಕೊಳ್ತಾ ಇದ್ದೀನಿ. ಪ್ಲೀಟ್ಸ್ಗಳು ಎಷ್ಟು ಅಗಲ ಬೇಕು ಅನ್ನೋದನ್ನು ನೋಡಿಕೊಂಡು ನೀವಿಲ್ಲಿ ಮಾಡ್ಕೊಳ್ಳಿ. ನಾನಿಲ್ಲಿ 5 ಪ್ಲೀಟ್ಸನ್ನು ಮಾಡ್ಕೊಂಡಿದ್ದೀನಿ. ತುಂಬ ದಪ್ಪಗೂ ಅಲ್ಲ ಅಥವಾ ತುಂಬ ಸಣ್ಣಗೂ ಅಲ್ಲ, ಆ ರೀತಿಯಲ್ಲಿ ನಾನಿಲ್ಲಿ ಪ್ಲೀಟ್ಸನ್ನು ಮಾಡ್ಕೊಂಡಿದ್ದೀನಿ. ಮೊದಲಿಗೆ ಪ್ಲೀಟ್ಸನ್ನು ಮಾಡಿಕೊಂಡು ತುದಿಯಲ್ಲಿ ನಾವು ನೀಟಾಗಿ ಜೋಡಿಸ್ಬಿಟ್ಟು ಅಲ್ಲೊಂದು ಕ್ಲಿಪ್ಪನ್ನು ಸೇರಿಸ್ಕೋಬೇಕಾಗತ್ತೆ. ನಂತರ ಉಳಿದಿರುವಂಥ ಭಾಗದಲ್ಲೂ ಸಹ ನಾವು ಇದೇ ರೀತಿ ಎಲ್ಲ ನೆರಿಗೆಗಳನ್ನು ನೀಟಾಗಿ ಜೋಡಿಸ್ಬಿಟ್ಟು ಅಲ್ಲೂ ಸಹ ಕ್ಲಿಪ್ಪು ಅಥವಾ ಪಿನ್ನನ್ನು ಸೇರಿಸ್ಕೋಬೇಕು. ಇದೇ ರೀತಿ ಸ್ವಲ್ಪ ದೂರಕ್ಕೆ ಎಲ್ಲ ನೆರಿಗೆಗಳನ್ನ ಜೋಡಿಸ್ಬಿಟ್ಟು ನೀಟಾಗಿ ಅಲ್ಲೂ ಸಹ ನಾವು ಕ್ಲಿಪ್ ಅಥವಾ ಪಿನ್ನನ್ನು ಸೇರಿಸ್ಕೋಬೇಕಾಗತ್ತೆ. ನಾನಿಲ್ಲಿ 1.5 ಮಾರಾಗುವಷ್ಟು ಸೆರಗನ್ನು ನಾನಿಲ್ಲಿ ಪ್ಲೀಟ್ಸ್ ಮಾಡಿ ಪಿನ್ಗಳನ್ನ ಸೇರಿಸ್ಕೊಳ್ತಾ ಇದ್ದೀನಿ, ಅಂದರೆ ಕ್ಲಿಪ್ಗಳನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ದಿನ ಮುಂಚಿತವಾಗಿ ನಾವು ಈ ರೀತಿ ಸೀರೆಯನ್ನು ನೆರಿಗೆ ಮಾಡಿ ಇಟ್ಕೊಂಡ್ರೆ ದೇವಿಗೆ ಹಬ್ಬದ ದಿನ ಸೀರೆ ಉಡ್ಸೋದು ಈಸಿ ಅಂತಲೇ ಹೇಳ್ಬೋದು. ಹಾಗೆ ಹೊಸ ಹೊಸ ಅಲಂಕಾರಗಳನ್ನ ನೀವು ಒಂದೆರಡು ಮೂರು ದಿನ ಮುಂಚಿತವಾಗಿಯೇ ಒಂದೆರಡು ಸಾರಿ ಟ್ರಯಲ್ ಮಾಡಿ ನಂತರ ನೀವು ಉಡಿಸಿದಾಗ ಹಬ್ಬದ ದಿನ ಬೇಗ ಈಸಿಯಾಗಿ ಉಡಿಸ್ಬಹುದು. ಸೊ ಹಬ್ಬದ ದಿನವೇ ಹೊಸ ಅಲಂಕಾರನ ಟ್ರೈ ಮಾಡ್ತೀನಿ ಅಂದರೆ ನಿಮಗೆ ಜಾಸ್ತಿ ಟೈಮ್ ತೆಗೆದುಕೊಳ್ಳುತ್ತೆ, ಪೂಜೆ ಮಾಡಲಿಕ್ಕೆಲ್ಲ ಲೇಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ಒಂದೆರಡು ದಿನ ಮುಂಚೆನೇ ನೀವು ಯಾವ ರೀತಿ ಅಲಂಕಾರ ಮಾಡ್ತೀರಾ ಅನ್ನೋದ್ರ ಮೇಲೆ ನೋಡಿಕೊಂಡು ನೀವು ಟ್ರಯಲ್ ಮಾಡಿ ನಂತರ ದೇವಿಗೆ ಸೀರೆಯನ್ನು ಉಡಿಸಿ. ಸೊ ನಾನು ಈ ರೀತಿಯಾಗಿ ನೆರಿಗೆಗಳನ್ನ ಮಾಡಿ ಇಟ್ಕೊಳ್ತಾ ಇದ್ದೀನಿ. 1.5 ಮಾರಾಗುವಷ್ಟು ಸೆರಗನ್ನ ನಾನಿಲ್ಲಿ ನೆರಿಗೆ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಅರ್ಧ ಭಾಗ ಸೀರೆಯನ್ನು ಈ ರೀತಿ ಪ್ಲೀಟ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ದೇವಿಗೆ ಹೇಗೆ ಸೀರೆ ಉಡ್ಸೋದು ಅಂತ ನೋಡೋಣ.
ನಾನಿಲ್ಲೊಂದು ಮಣೆ ಇಟ್ಕೊಂಡು ಮಣೆ ಮೇಲೆ ಒಂದು ಸಣ್ಣ ಬಿಂದಿಗೆ ಹಾಗೆ ಒಂದು ಕಳಶದ ಚಂಬನ್ನು ಡಬಲ್ ಸೈಡ್ ಸೆಲ್ಲೋ ಟೇಪಿಂದ ಲಾಕ್ ಮಾಡಿ ಅದಕ್ಕೊಂದು ಕಡ್ಡಿಯನ್ನು ಕಟ್ಟಿ ಇಟ್ಕೊಂಡಿದ್ದೀನಿ. ನಂತರ ನಾನಿಲ್ಲಿ ದೇವಿಗೆ ಕೈಗಳನ್ನ ಫಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕಡ್ಡಿಗೆ ನಾನು ಈ ರೀತಿ ಕೈಗಳನ್ನ ದಾರದಿಂದ ಕಟ್ಕೊಳ್ತಾ ಇದ್ದೀನಿ. ಎರಡು ಸೈಡು ಸಹ ನಾವು ಇದೇ ರೀತಿ ದಾರದಿಂದ ಗಟ್ಟಿಯಾಗಿ ಕೈಗಳನ್ನ ಕಟ್ಕೋಬೇಕಾಗುತ್ತೆ, ನೀಟಾಗಿ ಕುತ್ಕೊಳ್ಳೋ ರೀತಿ. ಈ ರೀತಿ ಕಡ್ಡಿಗೆ ನಾವು ಗಟ್ಟಿಯಾಗಿ ಕಟ್ಟಿದಾಗ ಅದು ಎಲ್ಲೂ ಜಾರಲ್ಲ, ಹಾಗೆ ಕೈಯೂ ಸಹ ನೀಟಾಗಿ ಕೂತಿರುತ್ತೆ ಅಂತಲೇ ಹೇಳ್ಬೋದು. ಸೀರೆ ಒಂದು ನೆರಿಗೆ ಮಾಡಿಕೊಂಡ್ರೆ 10 ನಿಮಿಷದಲ್ಲಿ ನಾವು ಈ ಅಲಂಕಾರನ ದೇವಿಗೆ ಮಾಡಬಹುದು. ತುಂಬಾ ಈಸಿಯಾದ ಅಲಂಕಾರ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿ ಎರಡು ಕೈಗಳನ್ನ ನಾನು ಈ ಕಡ್ಡಿಗೆ ಫಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ದಾರದಿಂದ ಈ ರೀತಿ ಗಟ್ಟಿಯಾಗಿ ಕಡ್ಡಿಗೆ ಕಟ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಏನಾದರೂ ಕೈಗೆ ಸ್ವಲ್ಪ ಉದ್ದ ಇರೋದಿತ್ತು ಅಂದರೆ ಕೆಳಗಡೆ ಇರುವಂಥ ಬಿಂದಿಗೆಗೆ ನೀವು ಕಡ್ಡಿಯನ್ನು ಕಟ್ಬಿಟ್ಟು ಅದ್ರ ಮೇಲೆ ಕೈಗಳನ್ನ ಇಟ್ಬಿಟ್ಟು ಈ ರೀತಿಯಾಗಿ ಕೈಗಳನ್ನ ಫಿಕ್ಸ್ ಮಾಡ್ಕೊಳ್ಳಿ. ಆಗ ನೀಟಾಗಿ ಕುತ್ಕೊಳ್ಳುತ್ತೆ. ನಾನಿವಾಗ ಎರಡು ಕೈಗಳನ್ನ ಫಿಕ್ಸ್ ಮಾಡ್ಕೊಂಡಿದ್ದಾಗಿದೆ. ಈಗ ಬ್ಲೌಸ್ ಪೀಸಿಂದ ಕೈಗಳು ಮತ್ತು ಕಳಶದ ಚೊಂಬನ್ನು ಕವರ್ ಮಾಡ್ಕೊಳ್ತಾ ಇದ್ದೀನಿ. ಬ್ಲೌಸ್ ಪೀಸಿನ ಎರಡು ತುದಿಗಳನ್ನ ಕೈಗಳಿಗೆ ಈ ರೀತಿ ನಾವು ಬ್ಲೌಸ್ ಹಾಕ್ಕೊಂಡಾಗ ಹೇಗೆ ಕಾಣಿಸುತ್ತೆ ಆ ರೀತಿ ಸುತ್ತಬಿಟ್ಟು ಬ್ಯಾಕ್ ಸೈಡಿಂದ ಪಿನ್ನನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಎರಡು ಕೈಗಳಿಗೂ ನೀವು ಇದೇ ರೀತಿ ಬ್ಲೌಸ್ ಪೀಸಿನ ಎರಡು ತುದಿಗಳನ್ನ ಈ ರೀತಿ ಹಾಕ್ಬಿಟ್ಟು ಒಂದು ರೋಲ್ ತಗೊಬಂದ್ಬಿಟ್ಟು ಬ್ಯಾಕ್ ಸೈಡಿಂದ ನೀವು ಪಿನ್ನನ್ನು ಸೇರಿಸ್ಕೊಂಡ್ರೆ ನಾವು ಬ್ಲೌಸ್ ಹಾಕ್ಕೊಂಡಂಗೆ ಕಾಣಿಸುತ್ತೆ. ನಂತರ ಎಕ್ಸ್ಟ್ರಾ ಇರುವಂಥ ತುದಿಗಳಿರುತ್ತಲ್ಲ ಬ್ಲೌಸ್ ಪೀಸಿನ ತುದಿಯನ್ನು, ಅದು ಬ್ಯಾಕ್ ಸೈಡಿಂದ ಮುಂಭಾಗಕ್ಕೆ ತಗೊಬಂದು ಕಳಶದ ಚಂಬನ್ನು ಕವರ್ ಮಾಡ್ಕೋಬೇಕಾಗುತ್ತೆ. ಈ ರೀತಿ ಮುಂಭಾಗಕ್ಕೆ ತಗೊಬಂದು ಬಟ್ಟೆ ಪಿನ್ನು ಅಥವಾ ಗುಂಡು ಪಿನ್ನಿಂದ ನಾವಿಲ್ಲಿ ಸೆಕ್ಯೂರ್ ಮಾಡ್ಕೋಬೇಕು. ಆಗ ನೀಟಾಗಿ ಬ್ಲೌಸ್ ಹಾಕಿರೋ ರೀತಿ ಕಾಣಿಸುತ್ತೆ. ಹೊಸದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡೋದಂತೂ ಮರಿಬೇಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಸಹ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಏನಾದರೂ ಡೌಟ್ಗಳು ಇತ್ತು ಅಥವಾ ಏನಾದರೂ ನಿಮಗೆ ನಮ್ಮ ವಿಡಿಯೋದಲ್ಲಿ ಪ್ರಾಬ್ಲಮ್ ಇದೆ ಅನಿಸಿದ್ರೆ ಕಮೆಂಟ್ ಮಾಡಿ ತಿಳಿಸಿ, ಅದನ್ನ ನಾವು ಸರಿ ಮಾಡ್ಕೊಳ್ತೀವಿ. ಈಗ ಎಕ್ಸ್ಟ್ರಾ ಇರುವಂಥದ್ದನ್ನು ಬ್ಯಾಕ್ ಸೈಡಲ್ಲೂ ಸಹ ಸೇರಿಸ್ಬಿಟ್ಟು ನಾನು ಅಲ್ಲೂ ಸಹ ಪಿನ್ನನ್ನು ಸೇರಿಸ್ಕೊಂಡಿದ್ದೀನಿ. ಈಗ ಸೀರೆಯನ್ನು ಹೇಗೆ ಉಡ್ಸೋದು ಅಂತ ನೋಡೋಣ. ಸೆರಗನ್ನು ಕಳಶದ ಹಿಂಭಾಗ ಇಟ್ಕೋಬೇಕಾಗತ್ತೆ. ಸೀರೆ ಎರಡು ತುದಿಗಳು ನಾವೇನು ಪ್ಲೀಟ್ಸ್ ಮಾಡಿ ಇಟ್ಕೊಂಡಿದ್ವಿ, ನೆರಿಗೆ ಮಾಡಿ ಇಟ್ಕೊಂಡಿದ್ವಿ. ಕಳಶದ ಹಿಂಭಾಗದಿಂದ ಮುಂಭಾಗಕ್ಕೆ ತಗೊಬಂದು ನೆರಿಗೆಗಳನ್ನು ಸಮವಾಗಿ ಇಟ್ಕೊಂಡು ಸಮವಾಗಿದೆಯಾ ಅಂತ ನೋಡಿಕೊಂಡು ನಂತರ ಎಲ್ಲ ನೆರಿಗೆಗಳನ್ನ ನೀಟಾಗಿ ಜೋಡಿಸ್ಬಿಟ್ಟು ಕೆಳಗಡೆ ನಾವು ಇಟ್ಟಿರುವಂಥ ಬಿಂದಿಗೆಯ ಕಂಠಭಾಗಕ್ಕೆ ದಪ್ಪದಾಗಿರುವಂಥ ಪಿನ್ನಿಂದ ನಾವಲ್ಲಿ ಸೆಕ್ಯೂರ್ ಮಾಡ್ಕೋಬೇಕು. ನಂತರ ಸೀರೆಯನ್ನು ಸರಿ ಮಾಡಿಕೊಂಡು ಕ್ಲಿಪ್ಗಳನ್ನ ರಿಮೂವ್ ಮಾಡಿಕೊಂಡು ಪ್ಲೀಟ್ಸನ್ನು ನಾವು ಸ್ಪ್ರೆಡ್ ಮಾಡಬೇಕಾಗತ್ತೆ. ಮಧ್ಯದಲ್ಲಿರುವಂಥ ಎರಡು ನೆರಿಗೆಗಳನ್ನ ಒಂದೊಂದು ನೆರಿಗೆಗಳನ್ನ ಹಿಡಿದ್ಬಿಟ್ಟು ನಾವಲ್ಲಿ ಒಳಭಾಗದಿಂದ ಬಟ್ಟೆ ಪಿನ್ನು ಅಥವಾ ಗುಂಡು ಪಿನ್ನನ್ನು ಸೇರಿಸ್ಕೊಂಡು ನಂತರ ಈ ರೀತಿ ಪ್ಲೀಟ್ಸ್ಗಳನ್ನ ಅಪೋಸಿಟ್ ಸೈಡ್ಗಾದರೂ ನೀವು ಸ್ಪ್ರೆಡ್ ಮಾಡ್ಬೋದು ಅಥವಾ ಪಕ್ಕ ಪಕ್ಕಕ್ಕೆ ಬರೋ ರೀತಿಯಲ್ಲೂ ಸಹ ನೀವಿಲ್ಲಿ ನೆರಿಗೆಗಳನ್ನ ಸ್ಪ್ರೆಡ್ ಮಾಡ್ಕೋಬೋದು. ನೆರಿಗೆಗಳು ಒಂದರ ಪಕ್ಕ ಒಂದು ಬರುವಂತೆ ನೀವಿಲ್ಲಿ ನೆರಿಗೆಗಳನ್ನ ಸ್ಪ್ರೆಡ್ ಮಾಡ್ಕೊಳ್ಳಿ. ನೆರಿಗೆಗಳು ನೀಟಾಗಿ ಕುತ್ಕೊಳ್ತಾ ಇಲ್ಲ ಅಂದರೆ ಗುಂಡು ಪಿನ್ನಿಂದ ಸೆಕ್ಯೂರ್ ಮಾಡಿಕೊಂಡು ನೆರಿಗೆಗಳು ನೀಟಾಗಿ ಸ್ಟಿಪ್ಪಾಗಿ ಕುತ್ಕೊಳ್ಳೋ ರೀತಿಯಲ್ಲಿ ನೀವು ಜೋಡಿಸ್ಕೊಳ್ಳಿ.
ಒಂದ್ರ ಪಕ್ಕ ಒಂದು ನೆರಿಗೆಗಳು ಬರಬೇಕು, ನೀಟಾಗಿ ಕಾಣಿಸ್ಬೇಕು. ಆ ರೀತಿ ಜೋಡಿಸ್ಕೊಂಡು ನಂತರ ನಾನಿಲ್ಲಿ ದೇವಿಗೆ ಕಾಲುಗಳನ್ನ ಫಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ದೇವಿಯ ಕಾಲನ್ನು ಫೋಲ್ಡ್ ಮಾಡಿಬಿಟ್ಟು ಈ ರೀತಿ ದಾರದಿಂದ ನಾನು ಕಟ್ಕೊಂಡಿದ್ದೀನಿ. ಎರಡು ಕಾಲನ್ನು ಸಹ ಇದೇ ರೀತಿ ಕಟ್ಟಿ ಇಟ್ಕೊಂಡಿದ್ದೀನಿ. ದೇವಿಯ ಕಾಲುಗಳನ್ನ ಸೀರೆಯ ಒಳಭಾಗದಲ್ಲಿ ಸೇರಿಸ್ಬಿಟ್ಟು ಬಾರ್ಡರ್ ಅನ್ನೋದು ಕಾಲಿನ ತುದಿ ಭಾಗಕ್ಕೆ, ಅಂದರೆ ದೇವಿಯ ಪಾದದ ಹತ್ರ ಬರೋ ರೀತಿ ಮಾಡಿಕೊಂಡು ಅಲ್ಲಿ ಒಂದು ರೌಂಡನ್ನು ಸುತ್ತಿ ಅಲ್ಲಿ ಪಿನ್ನು ಅಥವಾ ಗುಂಡ್ಪಿನ್ನಿಂದ ನಾವು ಸೆಕ್ಯೂರ್ ಮಾಡಿಕೊಂಡು ಬಾರ್ಡರ್ ಅನ್ನೋದು ದೇವಿಯ ಮೊಣಕಾಲಿನ ಮೇಲೆ ಬರೋ ರೀತಿಯಲ್ಲಿ ನಾವು ತಗೊಂಡೋಗಿ ಅಲ್ಲಿ ಫಿಕ್ಸ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ತಗೊಂಡೋಗಿ ಏನಾದರೂ ಅಲ್ಲಿ ಜಾರ್ತಾ ಇದೆ ಅಂದರೆ ನೀವು ಅಲ್ಲಿ ಪಿನ್ಗಳನ್ನ ಸೇರಿಸ್ಬೇಕಾಗತ್ತೆ. ಗುಂಡ್ಪಿನ್ನು ಅಥವಾ ಬಟ್ಟೆ ಪಿನ್ನನ್ನು ಸೇರಿಸ್ಬಿಟ್ಟು ನೀವು ಅಲ್ಲಿ ಕಾಲಿನ ಸುತ್ತ ಬಾರ್ಡರ್ ಬರಬೇಕು, ಹಾಗೆ ಮೊಣಕಾಲಿನ ಮೇಲೂ ಸಹ ಬಾರ್ಡರ್ ಬರಬೇಕು. ಆ ರೀತಿಯಾಗಿ ನೀವು ಇಲ್ಲಿ ಫಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ನಾನು ಮಾಡ್ಕೊಳ್ತಿದ್ದೀನಲ್ಲ, ಈ ರೀತಿ ಮಾಡ್ಕೊಳ್ಳಿ. ಅಲ್ಲಿ ಒಂದು ಸ್ವಲ್ಪನೂ ರಿಂಕಲ್ಸ್ ಅನ್ನೋದು ಬರಬಾರ್ದು ಕಾಲಿನ ಮೇಲೆ. ಆ ರೀತಿಯಾಗಿ ನೀಟಾಗಿ ನಾವಲ್ಲಿ ಕಾಲನ್ನು ಫಿಕ್ಸ್ ಮಾಡ್ಕೋಬೇಕಾಗತ್ತೆ. ಕೊನೆವರೆಗೂ ವಿಡಿಯೋನ ನೋಡಿ. ಅಲಂಕಾರ ಪೂರ್ತಿ ಆದಮೇಲೆ ನೋಡ್ಲಿಕ್ಕಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ದೇವಿಯ ಇನ್ನೊಂದು ಕಾಲನ್ನು ಸಹ ನಾವು ಅದೇ ರೀತಿ ಫಿಕ್ಸ್ ಮಾಡ್ಕೋಬೇಕಾಗತ್ತೆ. ಸೀರೆಯ ಒಳಭಾಗದಲ್ಲಿ ದೇವಿಯ ಕಾಲುಗಳನ್ನ ಸೇರಿಸ್ಬಿಟ್ಟು ದೇವಿಯ ಕಾಲುಗಳಿಗೆ ಸೀರೆಯ ಬಾರ್ಡರನ್ನು ಒಂದು ರೌಂಡು ಸುತ್ತಬಿಟ್ಟು ಅಲ್ಲಿ ನಾವು ಪಿನ್ನಿಂದ ಸೆಕ್ಯೂರ್ ಮಾಡಿಕೊಂಡು ನಂತರ ಬಾರ್ಡರ್ ಅನ್ನೋದು ದೇವಿಯ ಮೊಣಕಾಲಿನ ಮೇಲೆ ಬರುವಂತೆ ನಾವಿಲ್ಲಿ ಮಾಡ್ಕೋಬೇಕಾಗತ್ತೆ. ಈ ರೀತಿಯಾಗಿ ಬರಬೇಕು, ಮೊಣಕಾಲಿನ ಮೇಲೆ ಸೀರೆಯ ಬಾರ್ಡರ್ ಅನ್ನೋದು ಬರಬೇಕು. ಆ ರೀತಿ ಹಾಕ್ಬಿಟ್ಟು ನಾವು ಪದ್ಮಾಸನದಲ್ಲಿ ಕುಳಿತುಕೊಂಡಾಗ ಹೇಗೆ ಕುಳಿತುಕೊಳ್ತೀವಿ, ದೇವಿಯು ಸಹ ಅದೇ ರೀತಿ ಕುಳಿತುಕೊಂಡಿರೋ ಥರ ನಾವಿಲ್ಲಿ ಮಾಡ್ಕೋಬೇಕಾಗತ್ತೆ.
ಈ ಅಲಂಕಾರ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡೋದಂತೂ ಮರಿಬೇಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಸಹ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಹೊಸದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ದೇವಿಯ ಎರಡು ಕಾಲುಗಳನ್ನ ಸೀರೆಗಳಿಂದ ಕವರ್ ಮಾಡ್ಕೊಂಡ ನಂತರ ಕಾಲುಗಳು ಜಾರದೇ ಇರಲಿ ಅಂತ ನಾನಿಲ್ಲಿ ಗೋಲ್ಡನ್ ರಿಬ್ಬನ್ನಿಂದ ಕಟ್ಕೊಳ್ತಾ ಇದ್ದೀನಿ. ಗೋಲ್ಡನ್ ದಾರದಿಂದ ಕಟ್ಕೊಂಡಾಗ ಸೀರೆಯ ಬಾರ್ಡರ್ ಸಹ ಗೋಲ್ಡನ್ ಕಲರ್ ಇದ್ದಾಗ ಅದು ನಮಗೆ ಕಾಣಿಸಲ್ಲ. ಅದಕ್ಕೋಸ್ಕರ ಈ ರೀತಿ ಕವರ್ ಒಂದು ರೌಂಡನ್ನು ಸುತ್ತಬಿಟ್ಟು ಗಂಟು ಹಾಕ್ಕೊಂಡು ಗಂಟು ಭಾಗನ ಒಳಭಾಗಕ್ಕೆ ಸೇರಿಸ್ಬಿಡಿ, ಆಗ ಹೊರಭಾಗಕ್ಕೆ ಕಾಣಿಸಲ್ಲ. ನಂತರ ನಾನಿಲ್ಲಿ ಒಂದು ನ್ಯೂಸ್ ಪೇಪರನ್ನು ತೆಗೆದುಕೊಂಡು ಅದನ್ನ ಈ ರೀತಿ ರೌಂಡ್ಗೆ ಬಾಲ್ ಥರ ಮಾಡಿಕೊಂಡು ಅದನ್ನ ದೇವಿಯ ಮೊಣಕಾಲಿನ ಕೆಳಭಾಗದಲ್ಲಿ ಇಡ್ತಾ ಇದ್ದೀನಿ. ಅಂದರೆ ದೇವಿಯಲ್ಲಿ ಕುಳಿತುಕೊಂಡಿರೋ ಥರ ನೀಟಾಗಿ ಶೇಪಲ್ಲಿ ಕಾಣಿಸ್ಬೇಕು. ಅದಕ್ಕೋಸ್ಕರ ಈ ರೀತಿ ನ್ಯೂಸ್ ಪೇಪರನ್ನು ರೋಲ್ ಮಾಡಿಬಿಟ್ಟು ಎರಡು ದೇವಿಯ ತೊಡೆ ಭಾಗ ಬರುತ್ತಲ್ಲ, ಅಂದರೆ ಮೊಣಕಾಲು ಬರುತ್ತಲ್ಲ ಆ ಭಾಗದ ಕೆಳಗಡೆ ಸೀರೆಯ ಒಳಭಾಗದಿಂದ ಇಟ್ಬಿಟ್ಟು ನಂತರ ನಾನಿಲ್ಲಿ ನೆರಿಗೆಗಳನ್ನ ಜೋಡಿಸ್ಕೊಳ್ತಾ ಇದ್ದೀನಿ. ನೆರಿಗೆಗಳನ್ನ ನೀಟಾಗಿ ಇಲ್ಲಿ ಇನ್ನೊಮ್ಮೆ ಜೋಡಿಸ್ಕೊಳ್ಳಿ. ಸೊ ನಾವು ಕಾಲುಗಳನ್ನ ಫಿಕ್ಸ್ ಮಾಡಬೇಕಾದ್ರೆ ನೆರಿಗೆಗಳು ಒಂದು ಸ್ವಲ್ಪ ಆ ಕಡೆ ಈ ಕಡೆ ಆಗಿರುತ್ತೆ. ಸೊ ಕಾಲುಗಳನ್ನೆಲ್ಲ ಫಿಕ್ಸ್ ಮಾಡ್ಕೊಂಡ ನಂತರ ಇನ್ನೊಮ್ಮೆ ನೆರಿಗೆಗಳನ್ನ ನೀಟಾಗಿ ಜೋಡಿಸ್ಬಿಟ್ಟು ದೇವಿಗೆ ಸೆರಗನ್ನು ಹಾಕಿ ಒಂದೇ ಸೈಡು ನಾವು ನಾರ್ಮಲಾಗಿ ಸೀರೆ ಉಟ್ಕೊಳ್ತೀವಲ್ಲ ಆ ರೀತಿ ಆದರೂ ಸೆರಗು ಹಾಕ್ಬೋದು. ಈ ರೀತಿ ಎಕ್ಸ್ ಬರುತ್ತಲ್ಲ ಆ ಶೇಪಲ್ಲಾದರೂ ನಾವು ಸೀರೆಯನ್ನು ಹಾಕ್ಬೋದು ದೇವಿಗೆ. ನಾನಿವತ್ತು ಎಕ್ಸ್ ಶೇಪಲ್ಲಿ ಸೀರೆಯನ್ನು ಹಾಕ್ತಾ ಇದ್ದೀನಿ. ದೇವಿಯ ಒಂದು ಭುಜದ ಮೇಲೆ ಸೀರೆಯನ್ನು ಹಾಕಿ ನಂತರ ಇನ್ನೊಂದು ಭುಜದಿಂದ ತೊಗೊಂಡು ಬಂದು ದೇವಿಯ ಮೊಣಕಾಲಿನ ಹತ್ರ ಅಲ್ಲಿ ಒಳಭಾಗಕ್ಕೆ ಸೇರಿಸ್ಬಿಟ್ಟು ಅಲ್ಲೊಂದು ಪಿನ್ನನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಅಂದರೆ ದೇವಿಯ ಎರಡು ಮೊಣಕಾಲಿನ ಮೇಲೆ ಸೀರೆಯ ಸೆರಗು ಬರೋ ರೀತಿಯಲ್ಲಿ ಮಾಡ್ಕೊಂಡಿದ್ದೀನಿ. ಈ ರೀತಿಯಾಗಿ ಕಾಣಿಸುತ್ತೆ. ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಸೆರಗನ್ನು ಹಾಕ್ಕೋಬೋದು. ವಿ ಶೇಪಲ್ಲಾದರೂ ಹಾಕ್ಬೋದು, ಅಥವಾ ಒಂದೇ ಕಡೆ ಸೀರೆ ಸೆರಗು ಬರೋ ರೀತಿಯಲ್ಲೂ ಹಾಕ್ಬೋದು, ಅಥವಾ ಈ ರೀತಿಯಲ್ಲಾದರೂ ಹಾಕ್ಕೋಬೋದು. ನಂತರ ಈ ರೀತಿ ಹಾಕ್ಕೊಂಡು ಕಳಶದ ಕಂಠಭಾಗದಲ್ಲಿ ಎರಡು ಸೈಡಿನ ನೆರಿಗೆಗಳನ್ನ ಹಿಡಿದ್ಬಿಟ್ಟು ಒಳಭಾಗದಿಂದ ಒಂದು ಪಿನ್ನನ್ನು ಸೇರಿಸ್ಕೊಂಡು ನಂತರ ದೇವಿಯ ಭುಜದ ಮೇಲೆ ಎತ್ಕೊಂಡಿದೆಯಲ್ಲ ಸೀರೆಯ ಸೆರಗು, ಅದನ್ನ ನಾವು ಕೆಳಭಾಗಕ್ಕೆ ಸೇರಿಸ್ಬಿಟ್ಟು ಪಿನ್ಗಳಿಂದ ಸೆಕ್ಯೂರ್ ಮಾಡಿಕೊಂಡಾಗ ಎತ್ಕೊಂಡಿರುವಂಥದ್ದು ಕಾಣಿಸಲ್ಲ. ಹಾಗೆ ಎಕ್ಸ್ಟ್ರಾ ಇರುವಂಥದ್ದನ್ನೆಲ್ಲ ದೇವಿಯ ಬ್ಯಾಕ್ ಸೈಡ್ಗೆ ಎಕ್ಸ್ಟ್ರಾ ಇರುವಂಥ ಸೀರೆಯ ಭಾಗನ ದೇವಿಯ ಬ್ಯಾಕ್ ಸೈಡ್ಗೆ ಸೇರಿಸ್ಬಿಟ್ಟು ಪಿನ್ಗಳನ್ನ ಸೇರಿಸ್ಕೊಳ್ಳಿ. ಪಿನ್ನನ್ನು ಸೇರಿಸ್ಬೋದು ಅಥವಾ ಕ್ಲಿಪ್ಗಳನ್ನ ಸಹ ನೀವಿಲ್ಲಿ ಸೇರಿಸ್ಕೋಬೋದು. ಈ ರೀತಿಯಾಗಿ ನೀಟಾಗಿ ಸೇರಿಸ್ಕೊಂಡು ನಂತರ ದೇವಿಯ ಸೊಂಟಕ್ಕೆ ಒಂದು ಶೇಪ್ ಬರೋ ರೀತಿಯಲ್ಲಿ ಒಂದು ದಾರನ ಕಟ್ಕೊಳ್ಳಿ. ಈ ರೀತಿಯಾಗಿ ಒಂದು ದಾರನ ಕಟ್ಕೊಂಡು ಅದ್ರ ಮೇಲೆ ಒಂದು ಡಾಬನ್ನು ಸೇರಿಸಿ ದಾರ ಕಾಣದೇ ಇರೋ ರೀತಿಯಲ್ಲಿ ನೀವೊಂದು ಡಾಬನ್ನು ಸೇರಿಸ್ಬೇಕಾಗುತ್ತೆ. ನಂತರ ನಿಮ್ಮ ಹತ್ರ ಇರುವಂತಹ ಒಡವೆಗಳಿಂದ ದೇವಿಯನ್ನು ಅಲಂಕರಿಸಿ, ಹೂಗಳಿಂದ ದೇವಿಯನ್ನು ಅಲಂಕರಿಸಿ. ಸೊ ಒಡವೆಗಳನ್ನ ಹಾಕಿದಾಗ ನೀವು ಬ್ಯಾಕ್ ಸೈಡ್ಗೆ ಒಡವೆಗಳು ಗ್ರಿಪ್ಪಾಗಿ ನಿಲ್ಲುವಂತೆ ಗುಂಡು ಪಿನ್ನಿಂದ ನೀವು ಅಲ್ಲಿ ಸ್ಟಿಪ್ಪಾಗಿ ಕುತ್ಕೊಳ್ಳೋ ರೀತಿ ಮಾಡ್ಕೋಬೋದು, ಅಥವಾ ಬಟ್ಟೆ ಪಿನ್ನನ್ನು ಸೇರಿಸ್ಬಿಟ್ಟು ಬ್ಯಾಕ್ ಸೈಡ್ಗೆ ದಾರವನ್ನು ಫಿಕ್ಸ್ ಮಾಡ್ಕೋಬೋದು. ಹಾಗೆ ಜಡೆಬೆಲೆಯನ್ನು ಸಹ ಹಾಕಿ ಹೂಗಳಿಂದ ದೇವಿಯನ್ನು ಅಲಂಕರಿಸಿ ಕಳಶದ ಚೆಂಬಿಗೆ ನಿಮ್ಮ ಶಾಸ್ತ್ರದ ಪ್ರಕಾರ ಅಕ್ಕಿ ಅಥವಾ ನೀರನ್ನು ಸೇರಿಸಿ, ಕಳಶಕ್ಕೆ ಏನೆಲ್ಲ ಸೇರಿಸ್ತೀರಾ ಅವೆಲ್ಲವನ್ನು ಸೇರಿಸಿ ಮಾವಿನ ಎಲೆಯನ್ನು ಇಟ್ಟು, ಮಾವಿನ ಎಲೆ ಅಥವಾ ವೀಳ್ಯದೆಲೆಯನ್ನು ಇಟ್ಟು, ತೆಂಗಿನಕಾಯಿ ಇಟ್ಟು ನಂತರ ದೇವಿಯ ಮುಖಪದ್ಮವನ್ನು ಹಾಕಿ ಹೂಗಳಿಂದ ದೇವಿಯನ್ನು ಅಲಂಕರಿಸಿ. ಪೂರ್ತಿಯಾದ ಅಲಂಕಾರ ಆದ ನಂತರ ನೀವಿಲ್ಲಿ ನೋಡ್ತಾ ಇರ್ಬೋದು ದೇವಿ ಪದ್ಮಾಸನದಲ್ಲಿ ಕುಳಿತಿರುವ ಅಲಂಕಾರ. ಈ ಅಲಂಕಾರ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ. ಹೊಸದಾಗಿ
ದೇವಿಗೆ ಡಬಲ್ ಸ್ಟೆಪ್ನಲ್ಲಿ ಹೇಗೆ ಅಲಂಕಾರ ಮಾಡೋದು ಅಂತ ನೋಡೋಣ.
ಸೀರೆಯನ್ನು ಹಾಡ್ಕೊಂಡು ನಾವು ನಾರ್ಮಲ್ ಆಗಿ ಸೀರೆ ಉಟ್ಕೊಳ್ತೀವಲ್ಲ ಆ ಕಡೆಯಿಂದ 2 ಇಂಚು ಅಗಲ ಆಗುವಷ್ಟು ನೆರಿಗೆಗಳನ್ನ ಮಾಡ್ತಾ ಬರಬೇಕಾಗತ್ತೆ. ಮೀಡಿಯಮ್ ಆಗಿ ಪ್ಲೀಟ್ಸ್ಗಳನ್ನ ಮಾಡ್ತಾ ಬನ್ನಿ. ಇಲ್ಲಿ ನೀವು 10 ಪ್ಲೀಟ್ಸನ್ನು ಮಾಡಿಕೊಂಡ್ರೆ ಸಾಕಾಗತ್ತೆ.
ನಾನಿಲ್ಲಿ ಒಂದು 7ರಿಂದ 8 ಆಗೋಷ್ಟು ಪ್ಲೀಟ್ಸನ್ನು ಮಾಡ್ಕೊಂಡಿದ್ದೀನಿ. ಈ ರೀತಿ ಒಂದೇ ಸಮ ಬರುವಂತೆ ಎಲ್ಲ ಪ್ಲೀಟ್ಸ್ಗಳನ್ನು ಸಹ ಮಾಡಿಕೊಂಡು ನಂತರ ನಾವು ಪ್ಲೀಟ್ಸ್ಗಳನ್ನೆಲ್ಲ ನೀಟಾಗಿ ಜೋಡಿಸ್ಕೊಂಡು ಕ್ಲಿಪ್ಗಳನ್ನ ಸೇರಿಸ್ಕೋಬೇಕಾಗತ್ತೆ.
ಹೊಸದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಸಹ ವಿಡಿಯೋನ ಶೇರ್ ಮಾಡ್ಕೊಳ್ಳಿ.
ನಾನಿಲ್ಲಿ ಬಾರ್ಡರ್ ತುದಿಗಳಲ್ಲಿರುವಂತಹ ನೆರಿಗೆಗಳನ್ನ ನೀಟಾಗಿ ಜೋಡಿಸ್ಬಿಟ್ಟು ಕ್ಲಿಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಕ್ಲಿಪ್ಪು ಅಥವಾ ಬಟ್ಟೆ ಪಿನ್ನನ್ನು ನೀವಿಲ್ಲಿ ಸೇರಿಸ್ಕೊಳ್ಳಿ. ಇನ್ನೊಂದು ಸೈಡು ಬಾರ್ಡರ್ ಹತ್ರನೂ ಸಹ ಇದೇ ರೀತಿ ನೀವು ಇಲ್ಲಿ ನೆರಿಗೆಗಳನ್ನ ಜೋಡಿಸ್ಬಿಟ್ಟು ಕ್ಲಿಪ್ಪನ್ನು ಸೇರಿಸ್ಕೋಬೇಕಾಗತ್ತೆ. ನಂತರ ಮಧ್ಯಭಾಗದಲ್ಲೂ ಸಹ ನೆರಿಗೆಗಳನ್ನ ನೀಟಾಗಿ ಜೋಡಿಸ್ಕೊಂಡು ಅಲ್ಲಿನೂ ಸಹ ನೀವು ಕ್ಲಿಪ್ಪನ್ನು ಸೇರಿಸ್ಕೋಬೇಕು. ನಾವೇನು ಪ್ಲೀಟ್ಸ್ ಮಾಡ್ಕೊಂಡಿರ್ತೀವಿ ಆ ಪ್ಲೀಟ್ಸ್ನ ಮೂರು ಭಾಗಗಳಲ್ಲೂ ಸಹ ನಾವು ಕ್ಲಿಪ್ಪು ಅಥವಾ ಪಿನ್ನನ್ನು ಸೇರಿಸ್ಕೊಂಡು ನಂತರ ಮಧ್ಯಭಾಗಕ್ಕೆ ಫೋಲ್ಡ್ ಮಾಡಿ ಎತ್ತಿಟ್ಕೋಬೇಕು. ನಂತರ ನಾನಿಲ್ಲಿ ಸೆರಗನ್ನು ನೆರಿಗೆ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಮುಕ್ಕಾಲು ಭಾಗ ಸೀರೆಯನ್ನು ಸೆರಗಿಗೆ ಅಂತ ಬಿಟ್ಕೊಂಡಿದ್ದೀನಿ. ಈ ಅಲಂಕಾರ ಸೆರಗಿಂದಾನೇ ಹೈಲೈಟ್ ಆಗುವಂಥದ್ದು. ಅದಕ್ಕೋಸ್ಕರ ಸೆರಗಿನ ಭಾಗ ನಾವು ಮುಕ್ಕಾಲು ಭಾಗ ಸೀರೆಗೆ ಸೆರಗನ್ನು ಬಿಟ್ಕೋಬೇಕಾಗುತ್ತೆ. ನೀವು ಮೊದಲು ಸೆರಗನ್ನು ಪ್ಲೀಟ್ಸ್ ಮಾಡಿಕೊಂಡು ನಂತರ ನಾರ್ಮಲ್ ಆಗಿ ಪ್ಲೀಟ್ಸನ್ನು ಮಾಡ್ಕೋಬಹುದು. ನಾವು ನಾರ್ಮಲ್ ಆಗಿ ಸೀರೆ ಉಟ್ಕೊಂಡಾಗ ಹೇಗೆ ಸೆರಗಿಗೆ ಪ್ಲೀಟ್ಸ್ ಮಾಡ್ತೀವಿ ಅದೇ ರೀತಿಯಲ್ಲಿ ಮೀಡಿಯಮ್ ಆಗಿ ನಾವಿಲ್ಲಿ ಪ್ಲೀಟ್ಸ್ಗಳನ್ನ ಮಾಡಿಕೊಂಡು ನಂತರ ಸ್ವಲ್ಪ ಸ್ವಲ್ಪ ದೂರಕ್ಕೆ ಇಲ್ಲಿ ಕ್ಲಿಪ್ಗಳನ್ನ ಸೇರಿಸ್ತಾ ಹೋಗಬೇಕಾಗತ್ತೆ. ಅಂದರೆ ಸರಿಸುಮಾರು 2 ಮಾರಾಗುವಷ್ಟು ನಾನಿಲ್ಲಿ ಸೆರಗನ್ನು ಪ್ಲೀಟ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಪ್ಲೀಟ್ಸ್ಗಳನ್ನ ನೀಟಾಗಿ ಜೋಡಿಸ್ಕೊಂಡು ಅಲ್ಲಲ್ಲಿ ನಾವು ಕ್ಲಿಪ್ಪು ಅಥವಾ ಪಿನ್ನನ್ನು ಸೇರಿಸ್ಕೊಳ್ತಾ ಹೋಗಬೇಕಾಗುತ್ತೆ. ನೀಟಾಗಿ ಎಲ್ಲ ಪ್ಲೀಟ್ಸ್ಗಳನ್ನು ನೀಟಾಗಿ ಜೋಡಿಸ್ಕೊಂಡು ಕ್ಲಿಪ್ಪು ಅಥವಾ ಪಿನ್ನನ್ನು ಸೇರಿಸ್ಕೊಳ್ಳಿ. ನಾನಿಲ್ಲಿ 2 ಮಾರಾಗುವಷ್ಟು ಸೀರೆಯನ್ನು ಸೆರಗಿಗೆ ಅಂತ ಬಿಟ್ಕೊಂಡು ಅದನ್ನು ಪ್ಲೀಟ್ಸ್ ಮಾಡ್ಕೊಂಡಿದ್ದೀನಿ. ಇನ್ನು 1 ಮಾರಾಗುವಷ್ಟು ಸೀರೆಯನ್ನು ಪ್ಲೀಟ್ಸ್ ಮಾಡಿಲ್ಲ, ಹಾಗೆ ಬಿಟ್ಕೊಂಡಿದ್ದೀನಿ. ನಂತರ ಉಳಿದಿರುವಂಥ ಭಾಗನ ಒಂದು 8 ಪ್ಲೀಟ್ಸನ್ನು ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, 2 ಮಾರು ಸೆರಗಿಗೆ ಅಂತ ನಾನಿಲ್ಲಿ ಪ್ಲೀಟ್ಸ್ ಮಾಡ್ಕೊಂಡಿದ್ದೀನಿ. ಮಧ್ಯದಲ್ಲಿ 1 ಮಾರು ಹಾಗೆ ಬಿಟ್ಟಿದ್ದೀನಿ. ನಂತರ ಒಂದು 8ರಿಂದ 10 ಪ್ಲೀಟ್ಸನ್ನು ನೀವು ನಾರ್ಮಲಾಗಿ ಮಾಡಿಕೊಂಡ್ರೆ ಸಾಕಾಗತ್ತೆ. ಈಗ ಟೇಬಲ್ ಮೇಲೆ ಒಂದು ತಟ್ಟೆಯನ್ನು ಇಟ್ಕೊಂಡಿದ್ದೀನಿ. ತಟ್ಟೆಯ ಮೇಲೆ ಒಂದು ಬಿಂದಿಗೆಯನ್ನು ಇಡ್ತಾ ಇದ್ದೀನಿ. ನೀವು ಅದಕ್ಕೆ ಅಕ್ಕಿ ಅಥವಾ ಗೋಧಿಯನ್ನು ಸೇರಿಸ್ಬೋದು. ನಂತರ ಇನ್ನೊಂದು ಕಳಶದ ಚೊಂಬನ್ನು ಇಟ್ಕೊಂಡಿದ್ದೀನಿ. ಕಳಶದ ಚೊಂಬಿಗೆ ನಾನಿಲ್ಲಿ ಕಡ್ಡಿಯನ್ನು ಕಟ್ಟಿ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಡಬಲ್ ಸೈಡ್ ಟೇಪನ್ನು ಅಂಟಿಸ್ಬಿಟ್ಟು ಬಿಂದಿಗೆ ಮತ್ತು ಕಳಶದ ಚೊಂಬನ್ನು ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ನೀವಿಲ್ಲಿ 2 ಬಿಂದಿಗೆನೂ ಸಮ ಸೈಜಲ್ಲೇ ನೀವು ತೆಗೆದುಕೋಬಹುದು, ಎರಡನ್ನೂ ಒಂದೇ ಸೈಜಲ್ಲೇ ತೆಗೆದುಕೋಬಹುದು. ನಂತರ ಸಿಲ್ಲೋ ಟೇಪಿಂದಾದರೂ ನೀವು ಈ ರೀತಿ ಲಾಕ್ ಮಾಡ್ಕೋಬೋದು ಅಥವಾ ಡಬಲ್ ಸೈಡ್ ಟೇಪಿಂದಾದರೂ ಲಾಕ್ ಮಾಡ್ಕೋಬಹುದು. ಬಿಂದಿಗೆ ಮತ್ತು ಕಳಶದ ಚೆಂಬನ್ನು ನಾನಿಲ್ಲಿ ಲಾಕ್ ಮಾಡ್ಕೊಂಡ ನಂತರ ಲೆಗ್ಸನ್ನು ತೆಗೆದುಕೊಂಡಿದ್ದೀನಿ, ಕಾಲುಗಳನ್ನ ತೆಗೆದುಕೊಂಡಿದ್ದೀನಿ. ಒಂದು ಕಾಲಿಗೆ ನಾನು ಫೋಲ್ಡ್ ಮಾಡಿ ದಾರನ ಕಟ್ಟಿ ಇಟ್ಕೊಂಡಿದ್ದೀನಿ, ಅಂದರೆ ಎಲ್ ಶೇಪಲ್ಲಿ ಬರಲಿಕ್ಕೆ. ಇನ್ನೊಂದು ಕಾಲನ್ನು ನಾನೇನು ದಾರ ಕಟ್ಟಿಲ್ಲ, ಅದು ಎಲ್ ಶೇಪಲ್ಲೇ ಇದೆ, ಅದಕ್ಕೋಸ್ಕರ.
ದೇವಿಯ ತೊಡೆ ಭಾಗದ ಎರಡು ತುದಿಗಳಿಗೆ ದಾರನ ಕಟ್ಕೊಂಡು, ಅಂದರೆ ದಾರನ ಪೋಣಿಸ್ಕೊಂಡು ನಂತರ ಆ ದಾರ ಎರಡೂ ದಾರನ ನಾನಿಲ್ಲಿ ಜಾಯಿನ್ ಮಾಡಿಬಿಟ್ಟು ಬಿಂದಿಗೆಯ ಬ್ಯಾಕ್ ಸೈಡಿಂದ ತಗೊಬಂದು ಒಂದು ಕಾಲು ಕೆಳಭಾಗಕ್ಕೆ ಬರುವಂತೆ ಇನ್ನೊಂದು ಕಾಲು ಮಡಚಿ ಕುತ್ಕೊಂಡಿರೋ ರೀತಿಯಲ್ಲಿ ಇಟ್ಕೊಂಡಿದ್ದೀನಿ. ನಂತರ ಸೀರೆಯ ಸೆರಗನ್ನ ಕಳಶದ ಹಿಂಭಾಗ ಇಟ್ಟು ಸೀರೆಯನ್ನು ನಾನಿಲ್ಲಿ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ಅದನ್ನ ಸಮವಾಗಿ ಜೋಡಿಸ್ಕೊಂಡು ಪ್ಲೀಟ್ಸು ಸಮವಾಗಿ ಇರುವಂತೆ ನಾನಿಲ್ಲಿ ಜೋಡಿಸ್ಕೊಂಡು ಒಂದು ಕ್ಲಿಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಎರಡೂ ಸೈಡಿನ ಪ್ಲೀಟ್ಸನ್ನು ನಾವು ಮಧ್ಯಭಾಗಕ್ಕೆ ಫೋಲ್ಡ್ ಮಾಡಿರ್ತೀವಲ್ಲ, ಆ ಪ್ಲೀಟ್ಸ್ಗಳನ್ನ ಅಲ್ಲಿ ನೀಟಾಗಿ ಜೋಡಿಸ್ಕೊಂಡು ಒಂದು ಕ್ಲಿಪ್ಪನ್ನು ಸೇರಿಸ್ಕೋಬೇಕಾಗುತ್ತೆ. ನಂತರ ಲೆಂತನ್ನು ನೋಡಿಕೊಂಡು ನಾವಿಲ್ಲಿ ದೇವಿಯ ಸೊಂಟಕ್ಕೆ ನಾವಿಲ್ಲಿ ಕಟ್ಕೋಬೇಕಾಗತ್ತೆ. ನಾನಿಲ್ಲಿ ದೇವಿಯ ಕಾಲಿಗೆ ಸಮವಾಗಿ ಪ್ಲೀಟ್ಸ್ ಬರೋ ರೀತಿಯಲ್ಲಿ ಇಟ್ಕೊಂಡು ನಾನು ದೇವಿಯ ಸೊಂಟಕ್ಕೆ, ಅಂದರೆ ಕೆಳಗಡೆ ಬಿಂದಿಗೆ ಏನು ಬರುತ್ತೆ ಆ ಬಿಂದಿಗೆಗೆ ನಾನು ಬಟ್ಟೆಯ ದಾರದಿಂದ ಇಲ್ಲಿ ಕಟ್ಕೊಳ್ತಾ ಇದ್ದೀನಿ. ತುಂಬ ಟೈಟಾಗಿ ಕಟ್ಟಲಿಕ್ಕೆ ಹೋಗಬೇಡಿ, ಹಾಗೆ ತುಂಬ ಲೂಸಾಗೂ ಕಟ್ಟಲಿಕ್ಕೆ ಹೋಗಬೇಡಿ, ಸ್ವಲ್ಪ ಗ್ರಿಪ್ಪಾಗಿ ಕಟ್ಕೊಳ್ಳಿ. ನಂತರ ನಾವು ನೆರಿಗೆಗಳನ್ನ ಸ್ಪ್ರೆಡ್ ಮಾಡ್ಕೋಬೇಕಾಗತ್ತೆ. ದೇವಿಯ ಎಡಗಾಲಿನ ಮೇಲೆ ನಾವು ಏನು ನೆರಿಗೆಗಳನ್ನ ಕಟ್ಟಿ ಇಟ್ಕೊಂಡಿದ್ವಿ ಆ ನೆರಿಗೆಗಳನ್ನ ನಾವಿಲ್ಲಿ ಸರಿ ಮಾಡ್ಕೋಬೇಕಾಗತ್ತೆ. ಹಾಗೆ ದೇವಿಯ ತೊಡೆ ಮೇಲೆ ಇರುವಂತಹ ಸೀರೆ ಭಾಗನೂ ಸಹ ನಾವಲ್ಲಿ ನೀಟಾಗಿ ಸರಿ ಮಾಡಿಕೊಂಡು ನೀಟಾಗಿ ಅಲ್ಲಿ ಪ್ಲೀಟ್ಸ್ ಬಂದಿರೋ ರೀತಿಯಲ್ಲಿ ನಾವು ಮಾಡಿಕೊಂಡು ಬಾರ್ಡರ್ ಮಾತ್ರ ಮೇಲ್ಗಡೆ ಭಾಗಕ್ಕೆ ಹೈಲೈಟ್ ಆಗಿ ಕಾಣೋ ರೀತಿಯಲ್ಲಿ ನಾವು ಮಾಡಿಕೊಂಡು ನಂತರ ಪ್ಲೀಟ್ಸ್ಗೆ ಹಾಕಿರುವಂಥ ಕ್ಲಿಪ್ಗಳನ್ನ ತೆಗೆದ್ಬಿಟ್ಟು ಪ್ಲೀಟ್ಸ್ಗಳನ್ನ ನಾನು ಕಾಲಿನ ಮೇಲೆ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಒಂದರ ಪಕ್ಕ ಒಂದು ಪ್ಲೀಟ್ಸ್ ಬರಬೇಕು, ಆ ರೀತಿ ನೀವು ಪ್ಲೀಟ್ಸನ್ನು ಸ್ಪ್ರೆಡ್ ಮಾಡ್ಕೊಳ್ಳಿ. ತುಂಬ ಅಗಲಕ್ಕೆ ಸ್ಪ್ರೆಡ್ ಮಾಡಬೇಡಿ, ಒಂದು ಪ್ಲೀಟ್ಸ್ ಪಕ್ಕ ಇನ್ನೊಂದು ಪ್ಲೀಟ್ಸ್ ಬರಬೇಕು, ಆ ರೀತಿ ನೀವು ಪ್ಲೀಟ್ಸನ್ನು ಸ್ಪ್ರೆಡ್ ಮಾಡ್ಕೋಬೇಕಾಗತ್ತೆ. ನಂತರ ಅಲ್ಲಿ ಪಕ್ಕದಲ್ಲಿರುವಂತಹ ಸೀರೆಯನ್ನು ನೀಟಾಗಿ ಅಲ್ಲಿ ಸರಿ ಮಾಡ್ಕೊಳ್ಳಿ. ಸ್ವಲ್ಪನೂ ರಿಂಕಲ್ಸ್ ಅನ್ನೋದು ಕಾಣಿಸ್ಬಾರ್ದು, ಆ ರೀತಿಯಲ್ಲಿ ನೀವು ಅಲ್ಲಿ ಸರಿ ಮಾಡ್ಕೋಬೇಕಾಗತ್ತೆ. ಒಂದು ಸೈಡು ನೀವು ಸರಿ ಮಾಡ್ಕೊಂಡ ನಂತರ ಇನ್ನೊಂದು ಕಾಲಿನ ಮೇಲೆ ಸೆರಗನ್ನು ಹೇಗೆ ಹಾಕೋದು ಅಂತ ನೋಡೋಣ. ದೇವಿಯ ಬಲಗಾಲಿನ ಮೇಲೆ ನಾವು ಸೆರಗು ಏನು ಪ್ಲೀಟ್ಸ್ ಮಾಡ್ಕೊಂಡಿದ್ದೀವಿ, ಕಾಲಿನ ಮೇಲ್ಭಾಗದಿಂದ ತಗೊಬಂದು ಕೆಳಭಾಗದಿಂದ ಮತ್ತೆ ಮೇಲ್ಭಾಗಕ್ಕೆ ತಗೊಂಡೋಗಿ ದೇವಿಯ ಎಡಭುಜದ ಮೇಲೆ ಸೆರಗನ್ನು ಹಾಕಬೇಕಾಗತ್ತೆ. ಅಂದರೆ ಇಂಟು ಶೇಪಲ್ಲಿ ದೇವಿಯ ಬಲಗಾಲೊಳಗಡೆ ಸೀರೆ ಅನ್ನೋದು ಬರಬೇಕಾಗತ್ತೆ. ಆ ರೀತಿಯಲ್ಲಿ ನಾವು ಹಾಕ್ಕೋಬೇಕು. ಅಂದರೆ ಎಕ್ಸ್ ಶೇಪಲ್ಲಿ ಸೀರೆ ಅನ್ನೋದು ದೇವಿಯ ಬಲಗಾಲಿನ ಒಳಗಡೆ ಬರಬೇಕು. ನಂತರ ನಾವಲ್ಲಿ ಸೀರೆಯನ್ನು ಸರಿ ಮಾಡಿಕೊಂಡು ದೇವಿಯ ಬಲಗಡೆ ಕಾಲಿನ ಮೇಲೆ ಇರುವಂಥ ಮೊಣಕಾಲು ಮತ್ತು ತೊಡೆಯ ಮೇಲಿರುವಂಥ ನೆರಿಗೆಗಳನ್ನ ನಾವು ಸ್ಟೆಪ್ ಬೈ ಸ್ಟೆಪ್ಪು ಬರೋ ರೀತಿಯಲ್ಲಿ ಸ್ಪ್ರೆಡ್ ಮಾಡಬೇಕು. ಒಂದು ನೆರಿಗೆ ಪಕ್ಕ ಇನ್ನೊಂದು ನೆರಿಗೆ ಅನ್ನೋದು ಬರಬೇಕು. ಆ ರೀತಿಯಲ್ಲಿ ನೆರಿಗೆಗಳನ್ನ ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ನೆರಿಗೆಗಳು ನಿಲ್ತಾ ಇಲ್ಲ ಅಂದರೆ ನೆರಿಗೆಗಳನ್ನೆಲ್ಲ ಜೋಡಿಸ್ಬಿಟ್ಟು ನೀವು ಅಲ್ಲಿ ಪಿನ್ನನ್ನು ಸೇರಿಸ್ಕೋಬೋದು. ಈ ರೀತಿಯಾಗಿ ನೀವು ನೀಟಾಗಿ ನೆರಿಗೆಗಳನ್ನ ಜೋಡಿಸ್ಕೋಬೇಕಾಗತ್ತೆ. ಕಾಲಿನ ಮೇಲ್ಗಡೆ ಸೆರಗನ್ನು ಏನು ಹಾಕಿರ್ತೀವಿ ಆ ಸೆರಗಿನ ಭಾಗದಲ್ಲಿರುವಂಥ ಕ್ಲಿಪ್ಪನ್ನು ತೆಗೆದ್ಬಿಟ್ಟು ಅಲ್ಲೂ ಸಹ ನೆರಿಗೆಗಳನ್ನ ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನೊಬ್ಬರು ಯಾರಾದರೂ ಇದ್ದರೆ ದೇವಿಯ ಭುಜದ ಮೇಲೆ ಸೆರಗನ್ನು ಇಟ್ಕೊಳ್ಳಿಕ್ಕೆ ಹೇಳಿಬಿಟ್ಟು ನಂತರ ನಾವು ದೇವಿಗೆ ಗೆಜ್ಜೆ ಕಟ್ತೀವಲ್ಲ ಅಲ್ಲಿ ಎರಡೂ ಸೈಡಿನ ಪ್ಲೀಟ್ಸ್ಗಳನ್ನ ಒಂದೊಂದು ಪ್ಲೀಟ್ಸನ್ನು ಹಿಡಿದ್ಬಿಟ್ಟು ನೀವು ಪಿನ್ನನ್ನು ಸೇರಿಸ್ಕೋಬೇಕಾಗತ್ತೆ. ಯಾಕೆಂದರೆ ಜಾರಬಾರ್ದು, ಅದಕ್ಕೋಸ್ಕರ ನಾವು ಪಿನ್ನನ್ನು ಸೇರಿಸ್ಕೋಬೇಕಾಗತ್ತೆ. ನಾನು ಎರಡೂ ಸೈಡಿನ ಒಂದೊಂದು ಪ್ಲೀಟ್ಸನ್ನು ಹಿಡಿದ್ಬಿಟ್ಟು ಅಲ್ಲಿ ಗೆಜ್ಜೆ ಹತ್ರ ಲಾಕ್ ಮಾಡ್ಕೊಂಡಿದ್ದೀನಿ. ದೇವಿಯ ಕಾಲಿಗೆ ನೀವು ಲಾಕ್ ಮಾಡಲಿಕ್ಕೆ ಹೋಗಬೇಡಿ, ಎರಡು ಪ್ಲೀಟ್ಸನ್ನು ಹಿಡಿದು ಲಾಕ್ ಮಾಡಿಕೊಂಡ್ರೆ ಸಾಕಾಗತ್ತೆ. ದೇವಿಯ ಕಾಲಿಗೆ ಏನಾದರೂ ನೀವು ಲಾಕ್ ಮಾಡಿಕೊಂಡ್ರೆ ಸೀರೆಯನ್ನು ಜರುಗಿಸ್ಲಿಕ್ಕೆ ಆಗಲ್ಲ. ಅದಕ್ಕೋಸ್ಕರ ಕೆಳಗಡೆ ಪ್ಲೀಟ್ಸು ಮತ್ತು ಮೇಲ್ಗಡೆ ಪ್ಲೀಟ್ಸನ್ನು ಹಿಡಿದ್ಬಿಟ್ಟು ಪಿನ್ನನ್ನು ಸೇರಿಸ್ಕೊಂಡ್ರೆ ಸಾಕಾಗತ್ತೆ. ನಂತರ ದೇವಿಯ ತೊಡೆ ಮೇಲೆ ಇರುವಂತಹ ಪ್ಲೀಟ್ಸು ಅಥವಾ ಮೊಣಕಾಲಿನ ಮೇಲೆ ಇರುವಂಥ ಪ್ಲೀಟ್ಸನ್ನು ನಾವು ನೀಟಾಗಿ ಸ್ಪ್ರೆಡ್ ಮಾಡಿಕೊಂಡು ದೇವಿಯ ಕಾಲು ನೀಟಾಗಿ ಕವರ್ ಆಗಬೇಕು, ಆ ರೀತಿ ನಾವಲ್ಲಿ ಕವರ್ ಮಾಡ್ಕೋಬೇಕಾಗತ್ತೆ. ಕವರ್ ಮಾಡಿಕೊಂಡು ನಂತರ ನಾನಿಲ್ಲಿ ಇನ್ನೊಂದು ಭುಜದ ಮೇಲೆ ಸೆರಗನ್ನು ಹಾಕ್ತಾ ಇದ್ದೀನಿ. ಈ ರೀತಿ ಹಾಕ್ಕೊಂಡು ನಂತರ ನಾವು ದೇವಿಯ ಕಾಲ ಮೇಲಿರುವಂತಹ ನೆರಿಗೆಗಳನ್ನ ನೀಟಾಗಿ ಸ್ಪ್ರೆಡ್ ಮಾಡಲಿಕ್ಕೆ ಈಸಿ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನಿಲ್ಲಿ ಏನು ಮಾಡ್ತಾ ಇದ್ದೀನಿ, ಹಿಂಭಾಗದಿಂದ ಮತ್ತೆ ಬಲಗಡೆ ಭುಜದ ಮೇಲಿಂದ ಸೆರಗನ್ನು ಮುಂಭಾಗಕ್ಕೆ ತಗೊಂಬಂದು ಹಾಕ್ಬಿಟ್ಟು ಎಲ್ ಶೇಪಲ್ಲಿ ಹಾಕ್ಕೊಂಡಿದ್ದೀನಿ. ನಂತರ ನೆರಿಗೆಗಳನ್ನ ಅಲ್ಲಿ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಸೆರಗಲ್ಲಿರುವಂತಹ ನೆರಿಗೆಗಳನ್ನ ಸ್ಪ್ರೆಡ್ ಮಾಡಿಕೊಂಡು ದೇವಿಯ ಸೊಂಟಕ್ಕೆ ಒಂದು ದಾರವನ್ನು ಕಟ್ಕೊಳ್ತಾ ಇದ್ದೀನಿ. ದೇವಿಯ ಸೊಂಟಕ್ಕೆ ಒಂದು ಶೇಪ್ ಬರೋ ರೀತಿಯಲ್ಲಿ ಒಂದು ದಾರನ ಕಟ್ಕೊಳ್ಳಿ. ಬಲಗಡೆ ಕಾಲ ಮೇಲೆ ಇರುವಂತಹ ನೆರಿಗೆಗಳನ್ನ ಅಂದರೆ ಕಚ್ಚೆ ಪಂಚೆ ಥರ ಉಟ್ಸಿದೀವಲ್ಲ ಅಲ್ಲಿ ನೆರಿಗೆಗಳನ್ನ ಸೇರಿಸ್ಬಿಟ್ಟು ನೀಟಾಗಿ ನೆರಿಗೆಗಳನ್ನ ಜೋಡಿಸ್ಬಿಟ್ಟು ನಾನು ಎರಡು ನೆರಿಗೆಗಳ ತುದಿಗಳನ್ನ ಹಿಡಿದುಬಿಟ್ಟು ತೊಡೆ ಕಾಣದಿರೋ ರೀತಿಯಲ್ಲಿ ಒಳಭಾಗದಿಂದ ನಾನಿಲ್ಲಿ ಬಟ್ಟೆ ಪಿನ್ನನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸೆರಗಿನ ಎರಡೂ ತುದಿಗಳನ್ನ ನೀವು ತೆಗೆದುಕೊಂಡು ಒಳಭಾಗದಿಂದ ಒಂದು ಪಿನ್ನನ್ನು ಸೇರಿಸ್ಬಿಟ್ಟು ನಂತರ ನೆರಿಗೆಗಳನ್ನ ಈ ರೀತಿ ಒಂದು ಸ್ಟೆಪ್ ಬೈ ಸ್ಟೆಪ್ ಬರೋ ರೀತಿಯಲ್ಲಿ ನೀಟಾಗಿ ಜೋಡಿಸ್ಕೊಳ್ಳಿ. ಅಂದರೆ ನಾವು ನೋಡಿದಾಗ ಅದು ಕಚ್ಚೆ ಪಂಚೆ ಉಟ್ಟಿರೋ ರೀತಿ ಕಾಣಿಸ್ಬೇಕು, ಆ ರೀತಿ ನಾವಲ್ಲಿ ಸ್ಪ್ರೆಡ್ ಮಾಡಿಕೊಂಡ್ರೆ ಸಾಕಾಗತ್ತೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ದೇವಿಯ ಭುಜದ ಮೇಲೆ ಇರುವಂತಹ ಪ್ಲೀಟ್ಸ್ಗಳನ್ನ ನೀಟಾಗಿ ಬಿಡಿಸ್ಕೊಂಡು ಕಳಶದ ಚೆಂಬು ಕಾಣದೇ ಇರೋ ರೀತಿಯಲ್ಲಿ ಇದನ್ನು ಸಹ ನಾವು ನೆರಿಗೆಗಳನ್ನ ಸ್ಪ್ರೆಡ್ ಮಾಡಿಕೊಂಡು ಬೇಕು ಅಂದರೆ ಅಲ್ಲೊಂದು ಪಿನ್ನನ್ನು ನೀವು ಸೇರಿಸ್ಕೊಳ್ಳಿ. ಸೆರಗಿನ ತುದಿಯನ್ನು ಸಹ ಸರಿ ಮಾಡಿಕೊಂಡು ಸ್ವಲ್ಪ ಫೋಲ್ಡ್ ಮಾಡಿ ದೇವಿಯ ಮೊಣಕಾಲಿನ ಮೇಲೆ ಆ ಸೆರಗು ಬರೋ ರೀತಿಯಲ್ಲಿ ನಾವು ಮಾಡಬೇಕಾಗತ್ತೆ ಅಷ್ಟೇ. ದೇವಿಯ ಕಾಲಿನ ಮೇಲೆ ಸೆರಗು ಬಂದಿರೋ ರೀತಿ ಕಾಣಿಸಿದ್ರೆ ಸಾಕಾಗತ್ತೆ. ದೇವಿಯ ಎರಡು ಭುಜದ ಮೇಲೆ ನೆರಿಗೆಗಳನ್ನ ನೀವು ಸ್ಟೆಪ್ ಬೈ ಸ್ಟೆಪ್ ಬರೋ ರೀತಿಯಲ್ಲಿ ನೀಟಾಗಿ ಜೋಡಿಸ್ಕೊಳ್ಳಿ. ಹಾಗೆ ಮೇಲೆ ಏನಾದರೂ ಎತ್ಕೊಂಡಿದೆ ಅನಿಸಿದ್ರೆ ಬ್ಯಾಕ್ ಸೈಡ್ಗೆ ಸೀರೆಯನ್ನು ಎಳೆದ್ಬಿಟ್ಟು ಪಿನ್ನನ್ನು ಸೇರಿಸ್ಕೊಳ್ಳಿ. ಎಕ್ಸ್ಟ್ರಾ ಬಟ್ಟೆ ಏನಾದರೂ ಕಾಣಿಸ್ತಾ ಇದ್ದರೆ ಅದನ್ನೆಲ್ಲ ಬ್ಯಾಕ್ ಸೈಡ್ಗೆ ಸೇರಿಸಿ ನೀವು ಪಿನ್ನನ್ನು ಸೇರಿಸ್ಬೇಕಾಗತ್ತೆ.
ಈ ರೀತಿ ನೀಟಾಗಿ ಕಾಣೋ ರೀತಿಯಲ್ಲಿ ಮಾಡಿಕೊಂಡು ದೇವಿಯ ಸೊಂಟಕ್ಕೆ ಒಂದು ಡಾಬನ್ನು ಸೇರಿಸ್ಕೊಳ್ಳಿ. ಕೈಗಳನ್ನ ಫಿಕ್ಸ್ ಮಾಡೋವಂಥವ್ರು ನೀವಿಲ್ಲಿ ಕೈಗಳನ್ನ ಫಿಕ್ಸ್ ಮಾಡ್ಬೋದು. ನಾನಿಲ್ಲಿ ಕೈಯನ್ನು ಫಿಕ್ಸ್ ಮಾಡಿ ತೋರಿಸಿಲ್ಲ, ಇಷ್ಟೇ ಅಲಂಕಾರ ಮಾಡಿ ತೋರಿಸಿನಿ. ಸಣ್ಣದಾಗಿ ಒಂದು ಪೇಪರನ್ನು ರೋಲ್ ಮಾಡಿಬಿಟ್ಟು ದೇವಿಯ ತೊಡೆ ಭಾಗದಲ್ಲಿ ಇಟ್ಟಿದ್ದೀನಿ. ಅಲ್ಲಿ ಒಳಭಾಗದಲ್ಲಿ ಸೀರೆ ಹೋಗಿರೋ ಥರ ಕಾಣಿಸ್ತಿದೆಯಲ್ಲ, ಅಲ್ಲಿ ನೀಟಾಗಿ ಒಂದು ಶೇಪ್ ಬರೋ ರೀತಿಯಲ್ಲಿ ನಾನು ತೊಡೆ ಭಾಗಕ್ಕೆ ಒಂದು ಪೇಪರನ್ನು ಸುತ್ತಬಿಟ್ಟು ಇಟ್ಟಿದ್ದೀನಿ. ನಂತರ ದೇವಿಗೆ ಒಡವೆಯನ್ನೆಲ್ಲ ಹಾಕಿ ಮೇಲ್ಗಡೆ ಇರುವಂಥ ಕಳಶದ ಚೊಂಬಿಗೆ ನೀರು ಅಥವಾ ಅಕ್ಕಿಯನ್ನು ಹಾಕಿ ಮಾವಿನೆಲೆ ಅಥವಾ ವೀಳ್ಯದೆಲೆ ಇಟ್ಟು ತೆಂಗಿನಕಾಯಿ ಇಟ್ಟು ದೇವಿಯ ಮುಖಪದ್ಮವನ್ನು ಹಾಕಿ ಹೂಗಳಿಂದ ದೇವಿಯನ್ನು ಅಲಂಕರಿಸಿ ನೀವಿಲ್ಲಿ ಕೈಯನ್ನು ಫಿಕ್ಸ್ ಮಾಡ್ಕೊಳ್ಳಿ. ನಾನಿಲ್ಲಿ ಕೈಯನ್ನು ಫಿಕ್ಸ್ ಮಾಡಿಲ್ಲ, ಲಾಸ್ಟ್ ವಿಡಿಯೋಗಳಲ್ಲೆಲ್ಲ ಕೈ ಹೇಗೆ ಫಿಕ್ಸ್ ಮಾಡ್ಕೊಳ್ಳೋದು ಅಂತ ತೋರಿಸಿದ್ದೀನಿ. ಅದರ ನೀವಿಲ್ಲಿ ಕೈಯನ್ನು ಫಿಕ್ಸ್ ಮಾಡಿಕೊಂಡು ನಂತರ ದೇವಿಗೆ ಸೆರಗನ್ನು ಹಾಕ್ಬೋದು. ನಾನಿಲ್ಲಿ ಕೈಯನ್ನು ಫಿಕ್ಸ್ ಮಾಡಿಲ್ಲ, ಹಾಗೆ ಮಾಡಿ ತೋರಿಸಿದ್ದೀನಿ. ಪೂರ್ತಿಯಾದ ಅಲಂಕಾರ ಆದ ನಂತರ ನೀವಿಲ್ಲಿ ನೋಡ್ತಾ ಇರ್ಬೋದು ದೇವಿ ಹೇಗೆ ಕಾಣಿಸ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ತುಂಬ ಚೆನ್ನಾಗಿ ಬಂದಿದೆ ಈ ಅಲಂಕಾರ. ದೇವಿ ಕುತ್ಕೊಂಡಿರೋ ಥರ ಈ ಅಲಂಕಾರ ಕಾಣಿಸುತ್ತೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. Thanks for watching this video.